ಸಮಸ್ತ ನಾಡಿನ ಜನತೆಗೆ ರಂಜಾನ್ ಹಬ್ಬದ ಹಾಗೂ ಉಗಾದಿ ಹಬ್ಬದ ಶುಭಾಶಯಗಳು. ರಂಜಾನ್ ಹಬ್ಬ, ಪವಿತ್ರ ರಂಜಾನ್ ಹಬ್ಬದ ಶುಭಾಶಯಗಳು ಹೇಳುತ್ತಾ, ಇವತ್ತು ಉಗಾದಿ ಹಬ್ಬದ ಶುಭಾಶಯಗಳು ಹೇಳುತ್ತಾ, ಊರಾಗ ಬಡವ್ರು ಇರ್ತಾರೆ, ಅವ್ರಿಗೆ ಯಾರು ಒಂದು ಸಲ ಶ್ರೀಮಂತ ಇರ್ತಾರೆ, ಅವರು ಅವ್ರಿಗೆ ಹಬ್ಬನ ಸಲುವಾಗಿ ಏನೂ ಇರಲಿ, ಅವ್ರ ಬಟ್ಟೆ ಆಗಲಿ, ಅವ್ರಿಗೆ ಹಾಲಾಗಲಿ, ಸಕ್ಕರೆ ಆಗಲಿ, ಏನಾಗ್ತೈತಿ ತಮ್ಮ ತಮ್ಮ ಕೈಲಿ ಕೊಟ್ಟು ಅವರು ಬಡವ್ರಿಗೆ ಅನುಕೂಲ ಮಾಡ್ರಂತ ವಿನಂತಿ ಮಾಡ್ತೀನಿ. ಮತ್ತೊಮ್ಮೆ ಉಗಾದಿ ಹಬ್ಬದ ಶುಭಾಶಯಗಳು, ರಂಜಾನ್ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರಗಳು. ಬಿಜಾಪುರ ನಗರದ ಸಮಸ್ತ ಎಲ್ಲ ನಾಗರಿಕರಿಗೆ ಇವತ್ತಿನ ದಿವಸ ಈ ಉಗಾದಿ ಹಬ್ಬದ ತಮ್ಮೆಲ್ಲರಿಗೂ ಶುಭಾಶಯಗಳು ಹೇಳುತ್ತೇನೆ. ಅದರಂತೆ ಈ ಪವಿತ್ರ ರಂಜಾನದ ಹಬ್ಬವನ್ನು ಕೂಡ ಎಲ್ಲರಿಗೆ ಶುಭವಾಗಲಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೆ ಇನ್ನೊಮ್ಮೆ ಶುಭಾಶಯಗಳು ಹೇಳುತ್ತೇನೆ.
ಬಿಜಾಪುರದ ಸಮಸ್ತ ಜನರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಇವತ್ತಿನ ದಿವಸ ನಮ್ಮೆಲ್ಲರಿಗೆ ಬಹಳ ಸಂತೋಷದ ಒಂದು ದಿನ. ಯಾಕಂದ್ರೆ ಇವತ್ತು ನಮ್ಮ ಹಿಂದೂ ಧರ್ಮದ ಹೊಸ ವರ್ಷದ ಆರಂಭದ ದಿನ. ಅದನ್ನು ಯುಗಾದಿ ಅಂತ ನಾವು ನೀವು ಕರಿತೇವೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತದೆ. ನಮ್ಮ ನಿಮ್ಮ ಜೀವನಕ್ಕೆ ಇನ್ನೂ ಹಲವಾರು ಯುಗಾದಿ ನೋಡುವ ಇದನ್ನು ದೇವರು ಕೃಪಾ ಮಾಡಲಿ ಅಂತ ಬೇಡುತ್ತಾ ನಿಮ್ಮೆಲ್ಲರಿಗೂ ಯುಗಾದಿಯ ಒಂದು ಶುಭಾಶಯ ಕೋರುತ್ತಾ, ಅದರ ಹಾಗೆ ನಾಳೆ ನಮ್ಮ ಮುಸ್ಲಿಂ ಧರ್ಮದ ಒಂದು ರಂಜಾನ್ ಹಬ್ಬದ ನಿಮಿತ್ತ ಹಬ್ಬದ ಶುಭಾಶಯಗಳನ್ನು ನಿಮಗೆ ಕೋರುತ್ತೇನೆ. ರಂಜಾನ್ ಹಬ್ಬ 30 ರೋಜಾಗಳ ನಂತರ ಒಂದು ಕಡು ಬಿಸಿಲಿನಲ್ಲಿ ಮಾಡಿದ ರೋಜಾಗಳು, ನಮಾಜುಗಳು, ಅದೇ ಥರ ವಿಶೇಷ ಪ್ರಾರ್ಥನೆ, ನಾವು ಮತ್ತು ತರಾವಿಯನ್ನು ಮಾಡಿ ಎಲ್ಲರೂ ಈಗ ನಾಳೆ ರಂಜಾನ್ ಹಬ್ಬವನ್ನು ಬಹಳ ಪ್ರೀತಿಯಿಂದ, ವಾತ್ಸಲ್ಯದಿಂದ ಹಿಂದೂ ಮುಸ್ಲಿಮರು ಕೂಡಿ ಮಾಡುವ ಒಂದು ಇದೊಂದು ತ್ಯವಹಾರ, ಇದೊಂದು ಹಬ್ಬ. ಯಾಕಂದ್ರೆ ನಮ್ಮ ದೇಶ ಹಬ್ಬಗಳ ದೇಶ ಅಂತಾರೆ ಎಲ್ಲರೂ. ನಮ್ಮ ದೇಶದಲ್ಲಿ ಇರುವಷ್ಟು ಹಬ್ಬಗಳು ಎಲ್ಲಿಯೂ ಇರಲ್ಲ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್ರು ಎಲ್ಲ ಹಬ್ಬಗಳನ್ನು ಎಲ್ಲರೂ ಕೂಡಿ ಮಾಡೋದೇ ಒಂದು ನಮಗಿದು. ಇವತ್ತಿನ ದಿನ ದೇಶದಲ್ಲಿ ನಾವು ಅಣ್ಣ ತಮ್ಮರಿಂದ ಇರೋದು ಬಹಳ ಅವಶ್ಯಕತೆ ಬಿದ್ದಿದೆ. ಹಿಂದೆ ಸಾವಿರಾರು ವರ್ಷಗಳಿಂದ ಮಾಡಿ ಬಂದಿದ್ದು ಈಗ ಬಹಳ ನಮಗೆ ಒಂದು ಚಾಲೆಂಜಿಂಗ್ ಟೈಮ್ಸ್ ಅಂತಾರಲ್ಲ, ಆ ಥರ ಇದೆ. ಕೆಲವೊಬ್ಬರು ಈ ಶಾಂತಿ ಕದಲಿಸುವ, ಸಮಾಜದಲ್ಲಿ ಶಾಂತಿ ಕದಲಿಸುವ ಕೆಲಸ ಮಾಡುತ್ತಿರ್ತಾರೆ. ಅವ್ರಿಗೆ ತಕ್ಕ ಉತ್ತರವೂ ಸಿಗುತ್ತದೆ. ನಾವು ಅದಕ್ಕೆ ಬಹಳ ಸಮಾಧಾನದಿಂದ ನೋಡ್ಕೊಂಡಾಗ ಮಾತ್ರ ಈ ಸಮಾಜವನ್ನು ಎಲ್ಲರೂ ಕೂಡಿ ಒಂದು ಒಳ್ಳೆಯ ಸಮಾಜ. ನಮ್ಮ ಕುವೆಂಪು ಅವರು ಹೇಳಿದ ಹಾಗೆ ನಮ್ಮ ಕರ್ನಾಟಕ ಒಂದು ಸರ್ವಧರ್ಮ ಒಂದು ಶಾಂತಿಯ ತೋಟ. ಈ ತೋಟವನ್ನು ಯಾವಾಗಲೂ ಹಸಿರಾಗಿರುತ್ತೆ ಮತ್ತು ಯಾವಾಗಲೂ ಒಂದು ಒಳ್ಳೆಯ ಹೂಗಳಿಂದ ಸಂಭರಿಸುವಂಥ ತೋಟ ಆಗಲಿ ಅಂತ ಬೇಡ್ಕೋತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸಮಸ್ತ ನಾಡಿನ ಜನತೆಗೆ ಉಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಮ್ಮ UTV team ವತಿಯಿಂದ ಎಲ್ಲ ಸಮಸ್ತ ನಾಡಿನ ಜನತೆಗೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ನಮಸ್ಕಾರ, ಅಸ್ಸಲಾಮು ಅಲೈಕುಮ್. ಈ ಸಮಸ್ತ ನಾಡಿನ ಜನತೆಗೆ ಈ ಪವಿತ್ರವಾದ ರಂಜಾನ್ ಹಬ್ಬದ ಹಾರ್ದಿಕವಾದ ಶುಭಾಶಯಗಳು. ಅದೇ ರೀತಿಯಾಗಿ ಪವಿತ್ರವಾದ ಉಗಾದಿ ಹಬ್ಬದ ಕೂಡ ಹಾರ್ದಿಕವಾದ ಶುಭಾಶಯಗಳು. ಕಳೆದ ಒಂದು ತಿಂಗಳಿಂದ ಏನು ರಂಜಾನ್ ಮಾಸದಲ್ಲಿ ನಾವು ರೋಜಾ ಉಪವಾಸವನ್ನು ಮಾಡಿದ್ವಿ. ಆ ಭಗವಂತ, ಆ ಅಲ್ಲಾ, ಆ ಪರವಾದಿ ಪೈಗಂಬರವರು ಹಾಕಿಕೊಟ್ಟಿದ್ದ ಮಾರ್ಗದರ್ಶನ ಮೇಲೆ ನಡೆದಿದ್ದೀವಿ. ಮುಂದೆ ಕೂಡ ನಾವು ಎಲ್ಲರೂ ಕೂಡ ನಡೆಯೋಣ ಮತ್ತು ಈ ರಾಷ್ಟ್ರ, ಈ ರಾಜ್ಯ ಹಾಗೂ ಈ ಜಿಲ್ಲೆಯ, ವಿಶೇಷವಾಗಿ ವಿಜಯಪುರ ನಗರಕ್ಕಾಗಿ, ಅಭಿವೃದ್ಧಿಗಾಗಿ ಎಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡೋಣ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ಆ ಅಲ್ಲಾ, ಆ ದೇವರು ನಮ್ಗೆ ಸುಖ, ಶಾಂತಿ, ನೆಮ್ಮದಿ ದಯಪಾಲಿಸಲಿ. ಮತ್ತು ಏನು ನಾವು ಪ್ರತಿಯೊಂದು ಹಬ್ಬ, ದೀಪಾವಳಿ ಆಗಿರ್ಬೋದು, ಹೋಲಿ ಆಗಿರ್ಬೋದು, ರಂಜಾನ್ ಈದ್ ಆಗಿರ್ಬೋದು, ಏನು ಎಲ್ಲ ಹಿಂದೂ ಮುಸಲ್ಮಾನ್ ಬಾಂಧವರು ಕೂಡ ಏನು ಮೊದಲು ಕೂಡ ಮಾಡಿದ್ದೀವಿ, ಇವತ್ತು ಕೂಡ ಮಾಡ್ತೀವಿ, ಮುಂದೆ ಕೂಡ ನಾವೆಲ್ಲರೂ ಕೂಡ ಇಂಥ ಪವಿತ್ರ ಹಬ್ಬ, ಎಲ್ಲ ಹಬ್ಬಗಳನ್ನು ಮಾಡೋಣ ಅಂತಕ್ಕಂಥ ಆ ಅಲ್ಲನಲ್ಲಿ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ಮಗ್ದೊಮ್ಮೆ ಸಮಸ್ತ ನಾಡಿನ ಜನತೆಗೆ, ವಿಜಯಪುರ ಜಿಲ್ಲೆಯ ಜನತೆಗೆ ರಂಜಾನ್ ಹಾಗೂ ಉಗಾದಿ ಹಬ್ಬದ ಹಾರ್ದಿಕವಾದ ಶುಭಾಶಯಗಳು. ನಾನು ಫಯಾಜ್ ಕಲಾದಗಿ.
ನಮಸ್ಕಾರ. ಸಮಸ್ತ ನಾಡಿನ ಜನತೆಗೆ ಯುಗಾದಿ ಮತ್ತು ಅವರ ರಂಜಾನ್ ಹಬ್ಬದ ಶುಭಾಶಯಗಳು. ಅಬ್ದುಲ್ ಪಿರಾನ್ ಜಮಖಂಡಿ, ಮುನಾರ್ಟಿ ಬ್ಲಾಕ್ ಅಧ್ಯಕ್ಷ.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು. ಸಮಸ್ತ ನಾಡಿನ ಜನತೆಗೆ ರಂಜಾನ್ ಹಬ್ಬದ, ಯುಗಾದಿ ಹಬ್ಬದ ಶುಭಾಶಯಗಳು. ಮೈ ಮುಜಾಹಿದ್ ಇಬ್ರಾಹಿಂ ಸಾಬ್ ಜಮಾದಾರ್.
अस्सलाम वालेकुम। तमाम हिंदुस्तान वासियों को रमज़ान और उगादी की मुबारकबाद देता हूँ। मेरा नाम हाजी मस्तान अकबर साहब गौंडी, सोशल वर्कर।
अस्सलाम वालेकुम। बीजापुर के तमाम मेरे हिंदू और मुस्लिम भाइयों को ईद की बहुत बहुत मुबारकबाद देता हूँ और हाँ, ಉಗಾದಿ ಹಬ್ಬದ ಶುಭಾಶಯಗಳು.
तुम्हारा नाम बोलो।
ಅಬ್ದುಲ್ ರಜಾಕ್ ಕಲಾದಗಿ.